ಸರ್ಕಾರ ಸಮಾಜವಾದಿ ಸರ್ಕಾರ ಬೇರೆ, ಅದೀಗ ಆ ಮಾದರಿಯಾಗಿರ್ಬೇಕು. ಅವರು ಎಸ್ಮಾ ತರ್ತೀನಿ, ಪ್ರೈವೇಟ್ ಗಾಡಿಗಳನ್ನ ಬಿಡ್ತೀನಿ, ಅಧಿಕಾರಿಗಳ ಮೂಲಕ ದಮನಕಾರಿ ನೀತಿ ಅನುಸರಿಸ್ತೀನಿ ಅಂದ್ರೆ ಅವರು ಸಮಾಜವಾದಿನ ಅಂತಕ್ಕಂಥ ಪ್ರಶ್ನೆಗಳು ಕೂಡ ನಮ್ಮ ಮೇಲೆ ಬರ್ತವೆ. ನಾವು ಮುಖ್ಯಮಂತ್ರಿಯವರಿಗೆ ಅದನ್ನು ಹೇಳಿದೀವಿ ಅವರಿಗೆ ನೇರವಾಗಿ, ನೀವು ದುಡಿಯುವ ವರ್ಗದ ಪಕ್ಷಪಾತಿಯಾಗಿರ್ಬೇಕು ಅಂತ ಹೇಳಿ ಖಜಾನೆ ಎಲ್ಲ ನಮಗೆ ಕೊಡಿ ಅಂತ ಕೇಳ್ತಾ ಇಲ್ಲ ನಾವು. ನಾವು ನ್ಯಾಯಸಮ್ಮತವಾದಂತ ಬೇಡಿಕೆನ ಒಂದು ಒಂದು ಇಪ್ಪತ್ನಾಲ್ಕರಲ್ಲಿ ಇಟ್ಟಿದ್ದೀವಿ. ನಿನ್ನೆ ಇಟ್ಟಿದ್ರೆ ಅವ್ರ ಸಮಯ ಕೇಳಬಹುದು. ಸೆಷನ್ ಆದ್ಮೇಲೆ ಕರಿತೀನಿ ಅಂದ್ರೆ ಏನರ್ಥ? ಈಗಾಗಲೇ ಅವರು ಜುಲೈ ನಾಲ್ಕನೇ ತಾರೀಕು ನಿರಾಕರಣೆ ಮಾಡೋ ಮಾತಾಡಿದ್ದಾರೆ. ಈಗ ಏಳ್ನೂರ ಇಪ್ಪತ್ತು ಕೋಟಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಒಂದು ಒಂದು ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ಪರ್ಸೆಂಟ್ ವೇತನ ಹೆಚ್ಚಳ ಆಗ್ಬೇಕು. ಅದನ್ನ ನೀವು ಮಾತುಕತೆಗೆ ಬಂದ್ರೆ ನಾವು ಅದ್ರ ಜೊತೆ ಚೌಕಾಸಿ ಮಾಡ್ಲಿಕ್ಕೆ ತಯಾರಿದ್ದೀವಿ ಅಂತ ಆಫರ್ ಕೊಟ್ಟಿದ್ದೀವಿ. ಮೂವತ್ತೊಂದು ಪರ್ಸೆಂಟ್ ಡಿ ಎನ ಒಂದು ಎರ್ ಒಂದು ಏಳು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ರಾಜ್ಯ ಸರ್ಕಾರಿ ನೌಕರರಿಗೆ ಮರ್ಜ್ ಮಾಡಿ ಐವತ್ತೊಂಬತ್ತು ಪರ್ಸೆಂಟ್ ವೇತನ ಹೆಚ್ಚಳ ಮಾಡಿದ್ದಾರೆ. ಒನ್ ಪಾಯಿಂಟ್ ಟ್ವೆಂಟಿ ಫೈವ್ ಕ್ರೋರ್ನ ರಾಜ್ಯ ಸರ್ಕಾರಿ ನೌಕರರಿಗೆ ಕೊಡ್ತೀನಿ ಅಂತ ಹೇಳ್ತಾರೆ. ನಮ್ಮ ದುಡ್ಡು ಮೂರ್ ಸಾವಿರದ ಇನ್ನೂರು ಕೋಟಿ ಇಪ್ಪತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಇಪ್ಪತ್ತೈದರದು ಶಕ್ತಿ ಯೋಜನೆ ದುಡ್ಡು ಬಂದಿಲ್ಲ. ವಿದ್ಯಾರ್ಥಿ ರಿಯಾಯಿತಿಗಳ ಪಾಸು ಹಣ ಇದೆ. ನಾವು ಸಂಸ್ಥೆನ ಆಂತರಿಕ ಸಂಪನ್ಮೂಲದಲ್ಲಿ ನೂರು ನೂರೈವತ್ತು ಘಟಕ ಇದ್ದ, ಇಪ್ಪತ್ತೈದು ಘಟಕ ಇದ್ದಾಗಲೂ ಸರ್ವಿಸ್ ಮಾಡಿರೋರು ನಾವಿಲ್ಲಿದ್ದೀವಿ. ಇವತ್ತ ಇನ್ನೂರ ಇಪ್ಪತ್ನಾಲ್ಕು ಡಿಪೋಗಳಾಗಿದ್ದಾವೆ. ಆಂತರಿಕ ಸಂಪನ್ಮೂಲ ಹೆಚ್ಚಳ ಆಗಿದೆ. ಇದನ್ನೆಲ್ಲವೂ ಸರ್ಕಾರ ಪರಿಗಣಿಸಬೇಕು. ಪರಿಗಣಿಸದಲೇ ಅವರು ಈ ರೀತಿ ಅಧಿಕಾರಿಗಳ ಮಾತು ಕೇಳ್ಕೊಂಡು ಅವರು ಸಾರಿಗೆ ನಿಗಮಗಳ ನೌಕರರಿಗೆ ನಾಲ್ಕು ವರ್ಷದ ಒಪ್ಪಂದವನ್ನ ಒಡಿಲಿಕ್ಕೆ, ಮೋಸ ಮಾಡ್ಲಿಕ್ಕೆ, ಅನ್ಯಾಯ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಇದು ಅತ್ಯಂತ ಖಂಡನೀಯ. ಇದಕ್ಕೆ ಯಾವುದೇ ಸಂದರ್ಭದಲ್ಲೂ ಕೂಡ ಸಾರಿಗೆ ನಿಗಮಗಳ ನೌಕರರು ನಾವು ಯಾವುದಕ್ಕೂ ಕೂಡ ಇದಕ್ಕೆ ಅವರ ಇದಕ್ಕೆ ನಾವು ಬಲಿಯಾಗೋದಿಲ್ಲ. ನಮ್ಮ ಹಕ್ಕುಗಳನ್ನ, ಟ್ರೇಡ್ ಯೂನಿಯನ್ ಹಕ್ಕುಗಳನ್ನ ಸಾವಿರದ ಒಂಬೈನೂರ ನಲವತ್ತೇಳು I D ಕಾಯ್ದೆ ಏನಿದೆ, ನಾಲ್ಕು ವರ್ಷಕ್ಕೊಂದ್ಸಲ ಒಪ್ಪಂದದ ಟೂ ಪಿ ಸೆಟ್ಲ್ಮೆಂಟು, ಅದನ್ನ ಜಾರಿ ಮಾಡ್ಲಿಕ್ಕೆ, ಅದನ್ನ ಮಾಡಿಸ್ಕೊಳ್ಳಿಕ್ಕೆ ಸಾರಿಗೆ ನಿಗಮಗಳ ನೌಕರರು ಯಾವುದೇ ಇವರ ಅಡ್ಡಿ ಆತಂಕಗಳಿಗೆ ಎದುರದಲ್ಲೇ ನೂರಕ್ಕೆ ನೂರು ಮುಷ್ಕರವನ್ನು ಮಾಡಬೇಕು ಅಂತ ಹೇಳಿ ನಾವು ಮತ್ತೊಮ್ಮೆ ಅವರಿಗೆ ವಿನಂತಿ ಮಾಡ್ತೀವಿ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದ್ರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.